ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಪ್ರೀತಿಯ Suddi Cycle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ವಿಷಯ ಏನು ಅಂತಂದರೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಈ ವರ್ಷ ನನಗೆ ತುಂಬಾ ಚೆನ್ನಾಗಿ ಪ್ರಾರಂಭ ಆಗಿದೆ ಅನ್ನಿಸ್ತೈತೆ. ಯಾಕೆ ಅಂತಂದರೆ ನನ್ನ ಜೊತೆ ಯಾರಿದ್ದಾರೆ ಅಂತ ಅಂದರೆ ರೀಷ್ಮಾ ನಾಣಯ್ಯ ಅವರು ನನ್ನ ಜೊತೆ ಇದ್ದಾರೆ. ನಾನಿವತ್ತು ಅವ್ರ ಜೊತೆ ಬಂದಿರೋದೇ ನನಗೊಂದು ಖುಷಿ. ಯಾಕೆಂದರೆ ನಿಮ್ಮನ್ನು ನಾನು ಏಕಲವ್ಯದಲ್ಲಿ ನೋಡಿದೆ, ಯು ಐ ಎಲ್ ನೋಡಿದೆ, ಆದರೆ ಕೆ ಡಿ ಸಾಂಗಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದ್ದೀರ. ಅದಕ್ಕೋಸ್ಕರ ನಿಮ್ಗೊಂದು ಕವನ ಮಾಡಿ ಬರ್ಕೊಂಬಂದಿದ್ದೀನಿ.
Thank you. Oh please.
ಮೇಡಮ್ಗೋಸ್ಕರ ಕವನ ಬರ್ದಿದ್ದೀನಿ. ಹೇಳದೆ ಕೇಳದೆ ಎದುರಿಗೆ ಬರುವೆ, ಕೇಳುವ ಮೊದಲೇ ಸ್ಮೈಲನ್ನು ಕೊಡುವೆ, ಯಾರೇ ನೀನು ಸುಂದರ ಚೆಲುವೆ, ಒಪ್ಪಿಗೆ ನೀಡು ಆಗುವೆ ನಾನು ನಿನ್ನ ಮದುವೆ.
ಒಪ್ಪಿಗೆ ನೀಡು ಹಾಗೆ last line.
ಹಾಂ, ಆದರೆ ಮೇಡಮ್ ಒಪ್ಪಲ್ಲ ಅಂತ ಗೊತ್ತು.
That's very sweet, <laughs> very sweet, thank you. And ಇದೇ ಖುಷಿಯಲ್ಲಿ ಎಳ್ಳು ಬೆಲ್ಲ ತಿನ್ನಿ.
ಹಾಂ, thank you madam.
Happy Sankranti, ಒಳ್ಳೇದಾಗ್ಲಿ.
ಮೇಡಮ್ ನಿಮಗೂ ಅಷ್ಟೇ ಹ್ಯಾಪಿ ಸಂಕ್ರಾಂತಿ. ಈ ವರ್ಷದ ಮೊದಲನೇ ಹಬ್ಬ ಸಂಪ್ರದಾಯಸ್ಥಂತ ಹುಡುಗಿ ಜೊತೆ ಮಾಡ್ತಾ ಇದ್ದೀನಿ.
Thank you.
ಅದು ನಮ್ಮ ಆಸೆ. ಮಿಡಲ್ ಕ್ಲಾಸ್ ಹುಡುಗರಿಗೆ ಹೆಣ್ಮಕ್ಳು ಈ ಥರ ಸಂಪ್ರದಾಯ ನೋಡೋದು ಒಂದು ಖುಷಿ ಮೇಡಮ್. ನಿಮ್ಮನ್ನು ನೋಡ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ನಮ್ಮಂಥ ಹುಡುಗರಿಗೆ ನಿಮ್ಮ ಥರ ಸಂಪ್ರದಾಯಸ್ಥಂತ ಹುಡುಗಿ ಸಿಕ್ಕಿದ್ರೆ ತುಂಬ ಲಕ್ಕು ಅಂತ ಅನ್ಕೋತೀನಿ.
ನಿಮ್ಗೆ ಆದಷ್ಟು ಬೇಗ ಈ ವರ್ಷ <laughs> ನಿಮ್ಗೆ ಇಷ್ಟಪಟ್ಟು ನೀವು ಹೇಗೆ ಯೋಚನೆ ಮಾಡಿದ್ರೆ ಹಾಗೆ ಒಂದು ಹುಡುಗಿ ಸಿಗ್ಲಿ ಅಂತ ಕೇಳ್ಕೊತೀನಿ.
ಹಾಂ, ಖಂಡಿತ ಮೇಡಮ್, ತುಂಬ thanks madam. ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮಗೆ.
Thank you so much ನಿಮಗೂ.
ಈ ವರ್ಷ ಇನ್ನೂ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿಗಳನ್ನ ರಂಜಿಸ್ಲಿ ಅಂತ ಕೇಳ್ತಾ ಇದ್ದೀನಿ. ಕೆ ಡಿ ಮುಖಾಂತರ ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಹಿಟ್ಟಾಗಿದ್ದೀರಾ. ಕನ್ನಡದ ಕ್ರಶ್ ಇವಾಗ ನೀವೇ ಅಂತಾನೆ ಹೇಳ್ಬೋದು, ಅದರಲ್ಲಿ ಡೌಟೇ ಇಲ್ಲ ಮೇಡಮ್. ನಿಮಗೆ ಹೇಗೆ ಅನಿಸ್ತಿದೆ ಮೇಡಮ್ ಆ ಖುಷಿ, ಆ ಸಂತೋಷ?
ತುಂಬ ಖುಷಿ ಆಗುತ್ತೆ. ನೀವು ಹೇಳ್ದಾಗೆ ಶಿವ ಶಿವ ಸಾಂಗ್ ಮೊದಲನೇ ಹಾಡು ಕೆಡಿಯಲ್ಲಿ ರಿಲೀಸ್ ಆಗಿದೆ. ಯಾಕಂದರೆ ಎಲ್ಲರೂ ಆ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಯಾಕಂದರೆ ಪ್ರೇಮ್ ಸರ್ ಅಂತ Prem sir and Arjun Janya sir ಅವ್ರ ಕಾಂಬಿನೇಷನ್ ಅಂದಾಗ ಸಾಂಗ್ಸ್ ಮೆಗಾ ಒಂದು ಮಾಸಲ್ಲಿರುತ್ತೆ ಅಂತ. ಸೊ ಆ ಸಾಂಗ್ ಅದೇ ರೀತಿ ಎಲ್ಲರೂ ಇಷ್ಟಪಟ್ಟರು, ನೀವು ಇಷ್ಟಪಟ್ಟಿದ್ದೀರಾ.
ಖಂಡಿತ ಮೇಡಮ್.
I think video ನೋಡಬೇಕಾದ್ರೆ ಇನ್ನೂ ಇಷ್ಟಪಡ್ತಾರೆ ಜನ. ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಬಿಟ್ಟಿದ್ದಾರೆ ಅಷ್ಟೇ, ಬಟ್ ಇಡೀ ವಿಡಿಯೋ ನೋಡಿದಾಗ ಇನ್ನೂ ಇಷ್ಟಪಡ್ತಾರೆ. ಆ್ಯಂಡ್ ಆದಷ್ಟು ಬೇಗ ಫೆಬ್ರವರಿ ಫೋರ್ಟೀನ್ತ್ಗೂ ಇನ್ನೊಂದು ಸಾಂಗ್ ರಿಲೀಸ್ ಆಗುತ್ತೆ. So excited for that.
Madam, Ekalavya success ಆಯಿತು, you I success ಆಯಿತು, ಈಗ ಕೆ ಡಿನೂ ಸಕ್ಸಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಏನು ಮೇಡಮ್ ಇದರ ಸೀಕ್ರೆಟು? ಹ್ಯಾಟ್ರಿಕ್ ಹೀರೋಯಿನ್ ಅನ್ನೋ ಥರ ಖುಷಿ ಇದೆಯಾ ನಿಮಗೆ?
Hattrick heroine ಅಂತ ಮಾತು ಬರಲ್ಲ ಸರ್. ಹ್ಯಾಟ್ರಿಕ್ ಡೈರೆಕ್ಟರ್ ಒಟ್ಟಿಗೆ ಕೆಲಸ ಮಾಡಿದ್ದೀನಿ, ಅದಕ್ಕೆ I think I am very grateful. And U I ಅಷ್ಟೇ, Upendra sir is such a legendary. ಅವ್ರ ಥಿಂಕಿಂಗ್ ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ, ಅವ್ರ ಕ್ರಿಯೇಟಿವಿಟಿ ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಅಂಥ ಒಂದು ಒಳ್ಳೆ ಡೈರೆಕ್ಟರ್ಸ್ ಜೊತೆ, ಟೀಮ್ ಜೊತೆ ನಂಗೆ ಅವಕಾಶ ಸಿಕ್ಕಿದೆ ಅಂತ I am blessed.
Madam, ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಮನೇಲಿ ಯಾವ ರೀತಿ ಆಚರಿಸ್ತಾರೆ ಮೇಡಮ್?
ಹ್ಞೂ ನಮ್ಮ ಮನೇಲಿ ಸಿಂಪಲಾಗಿ ಆಚರಿಸ್ತೀವಿ. ಪೂಜೆ ಮಾಡ್ತೀವಿ, ಎಳ್ಳು ಬೆಲ್ಲ ತಿಂತೀವಿ. ನಾರ್ಮಲ್ ಹಬ್ಬದ ಊಟ ಅಂತೂ ಅಮ್ಮ ಮಾಡ್ತಾರೆ. ಸೊ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತೀವಿ.
ಮೇಡಮ್, ಸಂಕ್ರಾಂತಿ ಹಬ್ಬ ಬಂದರೆ ಪ್ರತಿಯೊಬ್ಬರಿಗೂ ಒಂದು ಖುಷಿ, ಆ, ಸಂತೋಷ ಇರುತ್ತೆ. ಈ ಸಲ ಈ ವರ್ಷದಲ್ಲಿ ನಿಮಗೆ ಸಂಕ್ರಾಂತಿ ಹಬ್ಬ ಅಂದರೆ ಏನು ಸ್ಪೆಷಲ್ ಅಂತ ನಿಮ್ಗೆ ಅನ್ಸುತ್ತೆ ಮೇಡಮ್? ಸಾಂಗ್ ಬೇರೆ ಸಕ್ಸಸ್ ಆಗಿದೆ.
ವರ್ಷದ ಮೊದಲನೇ ಹಬ್ಬ, ಸಾಂಗ್ ಸಕ್ಸಸ್ ಆಗಿದೆ, ಅದ್ರ ಸೆಲೆಬ್ರೇಟು ಮಾಡ್ತಿದ್ವಿ. ನಾನು ಕೆ ಡಿ ಟೀಮ್ ಒಟ್ಟಿಗಿದ್ದೀನಿ, ಕೆ ಡಿ ಟೀಮ್ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಿದ್ದೀನಿ. ಆದಷ್ಟು ಬೇಗ ಎಲ್ಲ ಸಾಂಗ್ಸ್ ರಿಲೀಸ್ ಆಗಿ ಸಿನಿಮಾನೂ ರಿಲೀಸ್ ಆಗುತ್ತೆ. ಸೊ ಸಿನಿಮಾಗೆ ಒಳ್ಳೇದಾಗಲಿ, ಟೀಮಿಗೆ ಒಳ್ಳೇದಾಗಲಿ ಅಂತ ಆ ಒಂದು ಮೈಂಡ್ ಸೆಟ್ಟಲ್ಲಿ ಮೂವಿಂಗ್.
ಮೇಡಮ್, ಅಂದರೆ ಯೂಟ್ಯೂಬಲ್ಲಿ ಸಾಂಗ್ ರೀಚ್ ಆಗೋದು ಒಂದಾದರೆ, ರೀಲ್ಸು ಯಾರೇ ರೀಲ್ಸ್ ಮಾಡಲಿ ಮಿನಿಮಮ್ ಲಕ್ಷ ಅಲ್ಲ ಮಿಲಿಯನ್ನೇ ದಾಟ್ತಿದೆ.
ಹ್ಞೂ
ಅದು ಯಾವ ರೀತಿ ಮೇಡಮ್? ಅದೆಷ್ಟು ಖುಷಿ ಇದೆ ಮೇಡಮ್ ನಿಮಗೆ? ಮೇಡಮ್, ನೀವು ಯಾವುದೇ ಒಂದು ರೀಲ್ಸ್ ನೋಡಿ ಮಿನಿಮಮ್ ಮಿಲಿಯನ್ ಇರುತ್ತೆ.
ಹೌದು, I think Kannada ಸಾಂಗ್ನ ಹಿಂದಿಯಲ್ಲಿ, ತೆಲುಗುವಲ್ಲಿ, ತಮಿಳಲ್ಲಿ ಶಿವ ಶಿವ ಸಾಂಗ್ನ ನಮ್ಮ ಕನ್ನಡ ಸಾಂಗ್ನ ಇಷ್ಟಪಟ್ಟಿದೆ ಇಷ್ಟಪಟ್ಟಿದ್ದಾರೆ. ಅಲ್ಲಿಂದನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅಂತ ತುಂಬ ಹೆಮ್ಮೆ ವಿಚಾರ ಆ್ಯಂಡ್ ಖುಷಿ ವಿಚಾರ. ಆ್ಯಂಡ್ ಪ್ರೇಮ್ ಸರ್ ಸಾಂಗ್ಸ್ ಅಂದಾಗ ಮಿಲಿಯನ್ಸ್ ಗಟ್ಟಲೆ ಹೋಗೇ ಹೋಗುತ್ತೆ. <laughs> ಅವ್ರ ರೀಲ್ಸ್, ಅವ್ರ ಹಾಡಿಗೆಲ್ಲ ರೀಲ್ಸ್ ಮಾಡಿರ್ತಾರೆ. I think ಏಕ್ಲವ್ಯಲ್ಲೇ ಒಂದು ಒಳ್ಳೆ ಆಲ್ಬಮ್ ಕೊಟ್ಟಿದ್ದಾರೆ. ಇವಾಗ ಕೆ ಡಿಯಲ್ಲೂ ಅದಕ್ಕಿಂತ ಒಂದು ಮಟ್ಟಕ್ಕೆ, ಒಂದಲ್ಲ ನೂರು ಮಟ್ಟಿಗೆ ಹೆಚ್ಚು ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಸೂಪರ್ ಆಗಿರುವಂಥ ಸಾಂಗ್ಸ್ ಕೊಡ್ತಾರೆ, ಅದ್ರಲ್ಲಿ ಡೌಟ್ ಇಲ್ಲ.
ಮೇಡಮ್, ನಾನು ಅದನ್ನು ರೀಲ್ಸ್ ಮಾಡೋಣ ಅನ್ಕೊಂಡೆ, ನನಗೆ ಡ್ಯಾನ್ಸ್ ಬರಲ್ಲ ಅಂದ್ಬಿಟ್ಟು ರೀಲ್ಸ್ ಮಾಡಿಲ್ಲ. ಖಂಡಿತ ನಿಮಗೋಸ್ಕರ ಅದನ್ನು ರೀಲ್ಸ್ ಮಾಡಿ.
ಸುಮ್ಮನೆ ಈ ಥರ ಸ್ಪೆಕ್ಸ್ ಹಾಕೊಂಡು ಒಂದು ಲುಕ್ ಕೊಡಿ, ಒಂದು ಸ್ಲೋ ಮೋಷನ್ ವಾಕ್ ಕೊಡಿ, ಸಾಂಗ್ ಬ್ಯಾಕ್ಗ್ರೌಂಡಲ್ಲಿ ಹಾಕಿ, ಅದು ಸಾಕು, ಮಿಲಿಯನ್ಸ್ ಅಲ್ಲಿ ಹೋಗುತ್ತೆ.
ಖಂಡಿತ ಮೇಡಮ್ ಹೇಳಿದ್ದಾರೆ ಅಂದಮೇಲೆ ಖಂಡಿತ ಮಾಡೇ ಮಾಡ್ತೀನಿ. ಮೇಡಮ್, ಇನ್ನೊಂದು ವಿಚಾರ, ಈಗ ಎಲ್ಲ ತುಂಬ ಚೆನ್ನಾಗಿದೆ. ಫೆಬ್ರವರಿ ಹದಿನಾಲ್ಕಕ್ಕೊಂದು ಸಾಂಗ್ ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದು ಯಾವ ಥರ ಪ್ಯಾಟ್ರನ್ ಇದೆ ಮೇಡಮ್ ಸಾಂಗ್?
ಸಿ, ಅದು ನಾನು ಹೇಳೋಕ್ಕಾಗಲ್ಲ, ಬಟ್ ನೀವೇ ಯೋಚನೆ ಮಾಡಿ. ಫೆಬ್ರವರಿ ಫೋರ್ಟೀನ್ತ್ ರಿಲೀಸ್ ಆಗ್ತಿದೆ. ಫೆಬ್ರವರಿ ಫೋರ್ಟೀನ್ತ್ ಏನು ಸ್ಪೆಷಲು?
ವ್ಯಾಲೆಂಟೈನ್ಸ್ ಡೇ ಅಂತಾರೆ.
ಆ ಯೋಚನೆ ಮಾಡಿ ಹೇಳ್ತಿದ್ದಾರೆ ಪಾಪ, ಗೊತ್ತಿಲ್ಲ ಥರ.
ಅಲ್ಲ ಮೇಡಮ್, ನಾವು single ಅಲ್ವಾ, ಹಂಗಾಗಿ ಗೊತ್ತಿರಲ್ಲ.
But but I think single ಅಂದ್ರಲ್ಲ, ಸಾಂಗ್ ನಮ್ಮ ಕಡೆಯಿಂದ ನಿಮಗೆ ಆಲ್ ಸಿಂಗಲ್ಸ್ಗೆ ಗಿಫ್ಟು. ಅದನ್ನ ಸಾಂಗ್ನ ಎಂಜಾಯ್ ಮಾಡ್ತೀರಾ.
ಆ, ಖಂಡಿತ ಮೇಡಮ್, ಎಂಜಾಯ್ ಮಾಡ್ತೀವಿ. ಅದೇ ಥರ ನಿಮ್ಮ ಸಾಂಗ್ ಕೇಳ್ಕೊಂಡು ನಿಮ್ಮ ಥರ ಸಂಪ್ರದಾಯಸ್ಥ ಹುಡುಗಿನ ಅವತ್ತು ಹುಡುಕ್ತೀನಿ.
<laughs> So sweet,
madam, ತುಂಬ ಒಳ್ಳೇದಾಗಲಿ ಮೇಡಮ್ ನಿಮಗೆ.
thank you.
ನನಗಂತೂ ತುಂಬ ಖುಷಿ ಇದೆ. ಯಾಕೆಂದರೆ ಸಂಕ್ರಾಂತಿ ಹಬ್ಬ ಮೊದಲನೇ ವರ್ಷದ ಹಬ್ಬ ನಿಮ್ಮ ಜೊತೆ ಮಾಡಿದಂತ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಮೇಡಮ್.
ನನಗೂ ತುಂಬ ಖುಷಿ ಇದೆ. Thank you,
ಒಳ್ಳೇದಾಗಲಿ ಮೇಡಮ್. ನಿಮ್ಮ ಈ ಕೆ ಡಿ ಸಿನಿಮಾ ಸಕ್ಸಸ್ ಆಗಲಿ, ಮತ್ತು ಫೆಬ್ರವರಿ ಹದಿನಾಲ್ಕಕ್ಕೆ ರಿಲೀಸ್ ಆಗುವಂತಹ ಸಾಂಗು ತುಂಬ ಸಕ್ಸಸ್ ಆಗಲಿ.
thank you so much sir.
ಅದೇನಾದರೂ ತುಂಬ ಒಳ್ಳೆ ಸಾಂಗ್ ನಂಗೆ ತುಂಬ ಇಷ್ಟ ಆದರೆ, ಲವ್ ಸಾಂಗ್ ಆದರೆ ಖಂಡಿತ ನಿಮ್ಮ ಜೊತೆ ಒಂದು ರೀಲ್ಸ್ ಮಾಡ್ತೀನಿ madam.
Done done, ಪಕ್ಕ,
ಖಂಡಿತ madam, thank you madam. Madam, ಆಗಲೇ ನನಗೆ ಫಸ್ಟು ಹೇಳಿದ್ದಾರೆ ಅನಿಸುತ್ತೆ ರೀಲ್ಸ್ ಮಾಡ್ತೀನಿ ನಿಮ್ಮ ಜೊತೆ ಅಂತ.
ಫಾರ್ ಶೋರ್, ಪಕ್ಕ.
ಖಂಡಿತವಾಗ್ಲೂ ಅದು ಏನೇ ಆಗಲಿ ಫೆಬ್ರವರಿ ಹದಿನಾಲ್ಕಕ್ಕೆ ರಿಲೀಸ್ ಆಗುವಂಥ ಸಾಂಗ್ನ ಮೇಡಮ್ ಜೊತೆ ರೀಲ್ಸ್ ಮಾಡೇ ಮಾಡ್ತೀನಿ. ನೀವೇ ಸಾಕ್ಷಿ ಇದಕ್ಕೆ.
ಎಸ್, <laughs> ಖಂಡಿತ.
Thank you madam.
Thank you so much.